Hello everyone, welcome back to Sahana Kishore vlog. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ನಾನು ಯೂಸ್ ಮಾಡೋಂಥ ಫೇಸ್ ವಾಶ್ ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ತುಂಬ ಜನ ಕೇಳ್ತಾಯಿದ್ರಿ ಯಾವ ಫೇಸ್ ವಾಶ್ನ ಯೂಸ್ ಮಾಡ್ತೀರಾ ಅಂತ ಒಂದು ಸ್ವಲ್ಪ ಹೇಳಿ ಅಂತ. ಹಾಗೆ ನಾನು ಯೂಸ್ ಮಾಡೋದನ್ನ ನಿಮ್ಗೆ ಹೇಳ್ತೀನಿ, ಬಟ್ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು. ನಿಮ್ಮ ಸ್ಕಿನ್ಗೆ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಬಟ್ ಯೂಸ್ ಮಾಡೋದನ್ನ ಹೇಳಿ ಎಲ್ಲರೂ ಕೂಡ ತೋರಿಸಿ ಅಂತಿದ್ರಿ ಅಂತ ಈ ಒಂದು ವ್ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕೂಡ ರಿಸಲ್ಟ್ ಕೊಟ್ಟಿದೆ. ಅಂದರೆ ಸ್ಕಿನ್ನು ಗ್ಲೋ ಆಗುತ್ತೆ, ಶೈನಿಂಗ್ ಕೂಡ ಆಗುತ್ತೆ. ಹಾಗೆ ನೋಡಿ, ಎಲ್ಲರೂ ಕೂಡ ಕ್ರೀಮು ಮತ್ತು ಆಯಿಲು, ಶಾಂಪು ಎಲ್ಲನೂ ಕೂಡ ಬುಕ್ ಮಾಡ್ಕೋತಾಯಿದ್ರು. ಮತ್ತೆ ನಾವು ಆಯಿಲ್ನ ಪ್ರಿಪೇರ್ ಮಾಡಿ ಮತ್ತೆ ಪ್ಯಾಕಿಂಗ್ ಮಾಡಿ ನಾವು ಆಯಿಲ್ನ ಇದು ಮಾಡ್ತಾಯಿದ್ದೀವಿ, ಅಂದರೆ ಕೊರಿಯರ್ ಮಾಡ್ತಾಯಿದ್ದೀವಿ. ಆಯಿಲು ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಅದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಆಯಿಲ್ ಯಾವ ರೀತಿ ರಿಸಲ್ಟ್ ಕೊಟ್ಟಿದೆ. ಹಾಗೆ ಕ್ರೀಮ್ಗಳು ಅಷ್ಟೇ, ಇವಾಗ ಕ್ರೀಮು ಆಲ್ರೆಡಿ ಯಾವ ರೀತಿ ರಿಸಲ್ಟ್ ಕೊಟ್ಟಿದೆ ಅಂತ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಅದನ್ನು ನೋಡಿಕೊಂಡು ಇನ್ನು ಕೆಲವೊಬ್ಬರು ನಮಗೂ ಕೂಡ ರಿಸಲ್ಟ್ ಚೆನ್ನಾಗಿ ಕೊಟ್ಟಿದೆ ಅಂತ ಕಳಿಸಿದ್ದಾರೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ವೆಯ್ಟ್ ಲಾಸ್ ಪೌಡ್ರು ಅಷ್ಟೇ, ಒಂದು ಮೂರು ಸತಿ ನಾಲ್ಕು ಸತಿ ಬುಕ್ ಮಾಡಿ ಮಾಡಿ ತೊಗೋತಾ ಇದ್ದಾರೆ. ತುಂಬ thank you, ಇದೇ ಥರನೇ ಸಪೋರ್ಟ್ ಮಾಡಿ. ಅದರಿಂದ ಕೊರಿಯರ್ ಕೂಡ ಮಾಡ್ತಾಯಿದ್ವಿ ಎಲ್ಲರೂ ಕೂತ್ಕೊಂಡು, ಅಮ್ಮನ ಮನೆಯಲ್ಲೇ ಸೇರಿಕೊಂಡು, ನಾನು, ಕಿಶೋರು, ಹಾಗೆ ನನ್ನ ತಂಗಿ ಮತ್ತು ಅಮ್ಮ ಎಲ್ಲರೂ ಸೇರ್ಕೊಂಡು ಪ್ಯಾಕಿಂಗ್ ಕೂಡ ಮಾಡ್ತಾಯಿದ್ದೀವಿ. ಪ್ಯಾಕಿಂಗು ನೋಡಿ ನಾವು ಈ ರೀತಿ ಮಾಡ್ತಾ ಇರೋದು, ಏಕೆಂದರೆ ಅದು ಯಾವುದೇ ಒಂದು ಬಾಟಲ್ ಇರ್ಬೋದು, ಎಷ್ಟೇ ದೂರ ಹೋದರೂ ಕೂಡ ಅದು ಎಲ್ಲೇ ಹಾಕಿದ್ರು ಕೂಡ ಒಡೆದೋಗ್ಬಾರ್ದು ಅಂತ. ಏಕೆಂದರೆ ಒಂದು ಕೆಲವೊಂದು ಸಲ ಫಸ್ಟ್ ಟೈಮ್ ನಮಗೆ ಗೊತ್ತಾಗದೇ ಇದ್ದಾಗ ಅದು ಒಡೆದೋಗ್ಬಿಟ್ಟು ನಾವು ಎರಡೆರಡು ಸಲ ಅವ್ರಿಗೆ ಕಳಿಸಿದ್ವಿ. ಆದ್ದರಿಂದ ಆವಾಗಲಿಂದ ಈ ಥರ ಮಾಡ್ತಾಯಿದ್ದೀವಿ. ಈ ರೀತಿ ಕೊರಿಯರ್ ಎಲ್ಲ ಪ್ಯಾಕಿಂಗ್ ಮಾಡಿ ಆಲ್ಮೋಸ್ಟ್ ಎಲ್ಲ ಆರ್ಡರ್ಸ್ ಕೂಡ ಅಲ್ಲಲ್ಲೇ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಅಡ್ರೆಸ್ಸು ಕೂಡ ಒಬ್ಬೊಬ್ಬರು ಟೈಪಿಂಗ್ ಮಾಡಿಸ್ಬಿಟ್ಟು ಪ್ರಿಂಟ್ ತೊಗೊಂಡು ನೀವು ಮಾಡ್ಬೋದಲ್ವ ಅಂತಾರೆ. ಬಟ್ ಅಷ್ಟೊಂದು ಇವಾಗ ಟೈಮ್ ಇಲ್ಲ. ಅಂದರೆ ಅದು ಪ್ರಿಂಟಿಂಗ್ ಮಿಷಿನು ಕೂಡ ನಾವೇ ತೊಗೋಬೇಕು, ಅಥವಾ ಟೈಪ್ ಮಾಡಿ ನಾವು ಕೊಟ್ಟರೆ ಅವರು ಪೆನ್ ಡ್ರೈವಲ್ಲಿ ಪ್ರಿಂಟ್ ತೊಗೊಳ್ತಾರೆ. ಅದನ್ನೇ ನಾವೇ ಕೈಯಲ್ಲೇ ಅಡ್ರೆಸ್ ಎಲ್ಲ ಬರೆದು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿ ಒಂದು ಕ್ರೀಮು ಬೇಕು ಅಂದರೆ ಇವಾಗಲೂ ಕೂಡ ನೀವು ಬುಕ್ ಮಾಡ್ಕೋಬೋದು. ತುಂಬ ಚೆನ್ನಾಗೇ ರಿಸಲ್ಟ್ ಕೊಡ್ತಾಯಿದೆ. ನ್ಯಾಚುರಲ್ ಆಗಿ ನಿಮ್ಮ ಸ್ಕಿನ್ನು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಟ್ರೈ ಮಾಡಿ ನೋಡಿ. ನಿಮಗೆ ಚೆನ್ನಾಗಿ ಅನಿಸ್ತು ಅಂದಮೇಲೆ ನೀವೇ ಮನೆಯಲ್ಲೇ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ರಿಸಲ್ಟ್ ನೋಡಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಇದನ್ನು ಫೈವ್ ಡೇಸಿಂದ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇದೆ. ಹಾಗೆ ಆಣೆ ಮಾಡಿ ಕೂಡ ಹೇಳ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆಯೇ ಒಬ್ಬರು ಪೌಡ್ರನ್ನ ಆಲ್ರೆಡಿ ಒಂದು ಸಲ ತೊಗೊಂಡು ಯೂಸ್ ಮಾಡಿ ಮೂರನೇ ಸಲ ನಮ್ಮ ಹತ್ರ ಆರ್ಡರ್ ಮಾಡ್ಕೊಂಡಿದ್ದಾರೆ. ಟೂ ಮಂತ್ಸಿಂದ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಂತಲೇ ಕಳಿಸಿದ್ದಾರೆ. ಈ ರೀತಿ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ, ನೀವೇ ನೋಡ್ಬೋದು. ಯಾವ ಪ್ರಾಡಕ್ಟ್ ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡಿ ತೊಗೊಳ್ಳಿ. ಆದಷ್ಟು ಬೇಗನೆ ನಾವು ಕೊರಿಯರ್ ಮಾಡೋಕ್ಕೆ ಟ್ರೈ ಮಾಡಿಕೊಂಡು ಮಾಡ್ತಾಯಿದ್ದೀವಿ, ಏಕೆಂದರೆ ತುಂಬ ದೂರ ಇದ್ದವ್ರಿಗೂ ಕೂಡ ಬೇಗ ತಲುಪಲಿ ಅಂತ. ಹಾಗೆಯೇ ಆಯಿಲ್ದಂತೂ ರಿಸಲ್ಟ್ಗೆ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ನೀವೇ ನೋಡ್ತಾ ಇರ್ಬೋದು, ಆಯಿಲ್ ಅಂತೂ ತುಂಬಾ ಇಷ್ಟ ಆಗಿದೆ, ಅವ್ರಿಗೆ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಅವರೇ ಮೆಸೇಜ್ ಕಳಿಸಿದ್ದಾರೆ. ಹಾಗೆ ನಮ್ಮ ಹತ್ರ ಮಾಲ್ಟ್ ಪೌಡ್ರು ಕೂಡ ಒಂದು ತಿಂಗಳಿಂದ ಯೂಸ್ ಮಾಡಿದ್ದಾರೆ, ಅದು ಕೂಡ ಅವ್ರಿಗೆ ಇಷ್ಟ ಆಗಿದೆ ಅಂತಲೇ ಅವ್ರ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ. Thank you so much ಈ ಥರ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಏಕೆಂದರೆ ನಾನು ಯಾವಾಗಲೂ ಹೇಳೋದು ಇಷ್ಟೇ, ನಿಮ್ಗೆ ಏನಾಗಿದೆಯೋ ಅದನ್ನೇ ಹೇಳಿ, ಸುಮ್ಮ ಸುಮ್ಮನೆ ಸಪೋರ್ಟ್ ಮಾಡಿ ಅಥವಾ ಈ ಥರ ಹೇಳಿ ಅಂತ ನಾನು ಯಾರು ಯಾರಿಗೂ ಕೂಡ ಕೇಳಿಲ್ಲ. ಏಕೆಂದರೆ ನಾನು ನಾನು ಕೂಡ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಅವರು ಕೂಡ ಪ್ರಾಮಿಸ್ ಮಾಡಿ ಹೇಳ್ತೀವಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ. ಆದ್ದರಿಂದ ಈ ಒಂದು ಲಾಗಲ್ಲಿ ಅದ್ರ ಬಗ್ಗೆನೂ ಕೂಡ ಶೇರ್ ಮಾಡಿಕೊಂಡು ನೆಕ್ಸ್ಟ್ ಫೇಸ್ ವಾಶ್ ಬಗ್ಗೆ ಇವಾಗ ಶೇರ್ ಮಾಡ್ತೀನಿ.
ನೋಡಿ, ನಾನು ಯೂಸ್ ಮಾಡೋ ಅಂಥ ಫೇಸ್ ವಾಶ್ ಬಂದು ನ್ಯಾಚುರಲ್ ಗ್ಲೋ ಅಂತ. ಇದು ಕೇಸರ್ ಫೇಸ್ ವಾಶ್ ಅಂತಲೂ ಕೂಡ ಕರಿಬೋದು. ಇದು ಹಿಮಾಲಯ ಕಂಪ್ನಿದು. ಇದು ಇನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಒನ್ ಫಿಫ್ಟಿ ಎಮ್ ಎಲ್ ಇದೆ. ಇದು ನೀವು ಒಬ್ಬರು ಯೂಸ್ ಮಾಡ್ತೀರಾ ಅಂದರೆ ತುಂಬ ದಿನವೇ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಇದೆ. ಹಾಗೆಯೇ ಇದನ್ನು ನೀವು ಡ್ರೈ ಸ್ಕಿನ್ ಇದೆ ಅನ್ನೋರು ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಹಾಗೆ ಇದ್ರ ಜೊತೆಗೆ ಫ್ಲಮ್ ಅಂತಲೂ ಕೂಡ ಬರುತ್ತೆ. ಅದರಲ್ಲಿ ನಿಮ್ಗೆ ಈಗ ಪಿಂಪಲ್ಸ್ ಜಾಸ್ತಿ ಇದೆ ಅಂತ ಅನ್ನೋರಿಗೆ ಪಿಂಪಲ್ಸ್ ಸಿಗುತ್ತೆ, ನೀಮ್ ಕೂಡ ಸಿಗುತ್ತೆ. ಅಂದರೆ ಅದರಲ್ಲಿ ಕೆಲವೊಂದು ಫ್ಲೇವರ್ಸ್ ಇರುತ್ತೆ, ಅದನ್ನು ಯೂಸ್ ಮಾಡ್ತೀವಂದ್ರೂ ಕೂಡ ನೀವು ಮಾಡ್ಬೋದು. ಅದು ಅಲ್ಲದೆ ನನಗೆ ಕಸ್ಟಮರ್ಸು ಇವಾಗ ಪ್ರಾಡಕ್ಟ್ ಬೇಕು ಅಂಥೇಳಿ ಬ ಫೋನ್ ಮಾಡ್ತಾರೆ ಅಲ್ವಾ, ಅವರೆಲ್ಲರೂ ಕಾಮನಾಗಿ ಕೇಳೋಂಥ ಕ್ವಶನು, ನಮ್ಮದು ಆಯಿಲಿ ಸ್ಕಿನ್ ಇದೆ, ನಮಗೆ ತುಂಬಾ ಪಿಂಪಲ್ಸ್ ಇದೆ, ಆಯಿಲಿ ಸ್ಕಿನ್ಗೆ ಯಾವುದಾದ್ರೂ ಒಂದು ಫೇಸ್ ವಾಶ್ ಇದ್ದರೆ ಹೇಳಿ, ತುಂಬ ಚೆನ್ನಾಗಿರೋಂಥದ್ದು. ಹಾಗೆಯೇ ಅದರಿಂದ ಸ್ವಲ್ಪ ಡ್ರೈ ಸ್ಕಿನ್ ಕೂಡ ಆಗಬೇಕು, ಯಾವುದೇ ಒಂದು ಮೇಕಪ್ ಮಾಡಿಕೊಂಡ್ರು ಕೂಡ ಆಯಿಲ್ ಆಯಿಲ್ ಥರ ಕಾಣಿಸ್ತಾ ಇರುತ್ತೆ. ಆಮೇಲೆ ಹೊರಗಡೆ ಇವಾಗ ರೆಡಿ ಆಗಿದ್ದೀವಿ, ಫ್ರೆಶ್ನೆಸ್ ಇದೆ ಅಂತಲೇ ಅನಿಸಲ್ಲ, ಸ್ವಲ್ಪ ಆಯಿಲ್ ಆಯಿಲು ಎಣ್ಣೆ ಎಣ್ಣೆ ಥರನೇ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹೇಳಿ ಅಂತಲೇ ಕೇಳ್ತಾ ಇದ್ದೀರಾ. ಅದನ್ನು ನಾನು ಒಂದು ಪೌಡರ್ ಥರ ಮಾಡಿ ನಿಮಗೆ ತಿಳಿಸ್ಕೊಡ್ಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಆ ಒಂದು ಪೌಡರ್ನ ಯಾವ ರೀತಿ ಯೂಸ್ ಮಾಡೋದು, ಹಾಗೆ ಯಾವ ಥರ ಅದನ್ನು ಮಾಡೋದು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಅದನ್ನು ನೀವು ಯೂಸ್ ಮಾಡ್ಕೊಂಡು ಬಂದರೆ ನಿಮ್ಮ ಸ್ಕಿನ್ನು ಆಯಿಲ್ ಸ್ಕಿನ್ ಇದ್ದಿದ್ದು ಡ್ರೈ ಸ್ಕಿನ್ ಆಗ್ತಾ ಬರುತ್ತೆ, ನಿಮಗೂ ಫ್ರೆಶ್ ಆಗಿರೋ ಅಂಥದ್ದು ಸ್ಕಿನ್ನು ಅಂದರೆ ಫೇಸ್ ಕೂಡ ಆಗುತ್ತೆ. ಇವಾಗ ನೋಡಿ, ನಾನು ಫೇಸ್ ವಾಶ್ ಯೂಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಏಕೆಂದರೆ ಕೆಲವೊಬ್ಬರು ನೀವು ಅದನ್ನೇ ಯೂಸ್ ಮಾಡ್ತೀರಾ ಅನ್ನೋದಕ್ಕೇನು ಅಂತ ಕೂಡ ಕೇಳ್ತಾರೆ ಅಂತ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾನು ಅದನ್ನೇ ಯೂಸ್ ಮಾಡಿ ಫೇಸ್ ವಾಶ್ನ ಮಾಡೋದು. ನಾನು ಸೋಪ್ ಅಂತೂ ಸಿಂಥಾಲ್ನ ಯೂಸ್ ಮಾಡ್ತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಫೇಸ್ಗೂ ಕೂಡ ನೀವು ಸಿಂಥಾಲೇ ಯೂಸ್ ಮಾಡ್ತೀವಿ ಅಂದರೆ ಮಾಡ್ಬೋದು. ಬಟ್ ಇವಾಗ ಫೇಸ್ ಚೆನ್ನಾಗಿರಬೇಕು, ರಿಂಕಲ್ಸ್ ಕಮ್ಮಿ ಇರಬೇಕು, ಹಾಗೆಯೇ ಒಂದು ಸ್ವಲ್ಪ ಏಜ್ ಆದವ್ರ ಥರ ನಾವು ಕಾಣಿಸ್ಬಾರ್ದು ಅನ್ನೋ ಒಂದು ಆಸೆ ಎಲ್ಲರಿಗೂ ಕೂಡ ಇರುತ್ತೆ ಅಂತ ಕೆಲವೊಂದು ಫೇಸ್ ವಾಶ್ನ ಯೂಸ್ ಮಾಡ್ತಾನೆ ಇರ್ತೀರ ಅಲ್ವಾ. ನಾನು ಕೂಡ ಈ ಒಂದು ಫೇಸ್ ವಾಶ್ನ ಯೂಸ್ ಮಾಡ್ತೀನಿ. ಹಾಗೆ ಇದು ಟೂ ಫೋರ್ಟಿ ರುಪೀಸ್ ಆಗುತ್ತೆ. ಒಬ್ಬೊಬ್ರು ಇನ್ನೂ ಕಮ್ಮಿದು ಹೇಳಿ ಅಂತ ಹೇಳಿದರು ಅಂತ ಒಂದು ಕ್ಲೀ ಕ್ಲೀನ್ ಆ್ಯಂಡ್ ಕ್ಲಿಯರ್ ಅಂತಲೂ ಕೂಡ ಒಂದು ಫೇಸ್ ವಾಶ್ನ ತೋರಿಸಿದ್ದೀನಿ. ನೀವು ಅದನ್ನು ಕೂಡ ಯೂಸ್ ಮಾಡ್ತೀವಂದರೂ ಮಾಡ್ಬೋದು. ಈ ಒಂದು ಫೇಸ್ ವಾಶ್ ತುಂಬಾ ಚೆನ್ನಾಗಿದೆ ನೋಡಿ, ನಾನು ಇದನ್ನೇ ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಸ್ಕಿನ್ನು ಗ್ಲೋ ಆಗಬೇಕು, ಹಾಗೆಯೇ ಯಾವುದೇ ರೀತಿಯದು ಕೆಮಿಕಲ್ ಫ್ರೀ ಇರಬೇಕು ಅಂತಂದರೆ ನೀವು ಈ ಒಂದು ಫೇಸ್ ವಾಶ್ನ ಯೂಸ್ ಮಾಡಿ. ಅಂದರೆ ಡ್ರೈ ಸ್ಕಿನ್ ಅವ್ರಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಆಯಿಲಿ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು. ಬಟ್ ಬೇರೆ ಯಾರು ಯಾರ್ಯಾರ ಸ್ಕಿನ್ ಸ್ಕಿನ್ಗೆ ಯಾವ್ಯಾವ ಥರ ಆಗುತ್ತೆ ಅಂತ ಅನ್ನೋದು ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಲ್ವಾ. ಏಕೆಂದರೆ ನಾನು ಯೂಸ್ ಮಾಡೋದನ್ನ ಎಲ್ಲರೂ ಕೂಡ ಕೇಳ್ತಾಯಿದ್ರಿ ಅಂತ ನಾನು ಶೇರ್ ಮಾಡಿದ್ದೀನಿ. ನೀವು ಇದನ್ನೇ ಒಂದ್ಸಲ ಟ್ರೈ ಮಾಡ್ತೀವಂದರೆ ಮಾಡ್ಬೋದು. ಹಾಗೆಯೇ ಆಯಿಲ್ ಸ್ಕಿನ್ ಅವ್ರಿಗೆ ಮೇನ್ ಪಾಯಿಂಟ್ ಅವ್ರಿಗೆ ಪಾಪ ಡ್ರೈ ಸ್ಕಿನ್ ಆಗಬೇಕು, ಅವ್ರಿಗೆ ಜಾಸ್ತಿ ಆಯಿಲು ಅದು ಒಂದು ಸ್ವಲ್ಪ ಇರಿಟೇಷನ್ ಆಗಿಬಿಟ್ಟಿದೆ ಅಂತಲೇ ನಮ್ಗೆ ಹೇಳ್ತಿರ್ತಾರೆ. ಆದ್ದರಿಂದ ಅವ್ರಿಗೋಸ್ಕರನೇ ಒಂದು ಪೌಡರ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಅದನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ಆ ಒಂದು ಟಿಪ್ಸ್ ನಿಮಗೆ ಬೇಕು, ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದಾದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ.
ನೀವೇ ನೋಡಿರ್ಬೋದು ನನ್ನ ಫೇಸು ಅಂದರೆ ನ್ಯಾಚುರಲಾಗಿ ಯಾವುದೇ ಮೇಕಪ್ ಇಲ್ಲದೇ ಯಾವ ರೀತಿ ಇದೆ ಅಂತ. ಅದು ನಿಮ್ಮ ನಿಮ್ಮದು ಕೂಡ ಇದೇ ಥರನೇ ಆಗಬೇಕು ಅಂತ ಹೇಳಿದ್ರೆ ನೀವು ನ್ಯಾಚುರಲ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಕು. ಅಂದರೆ ನಮ್ಮ ಹತ್ರನೇ ಇರೋದನ್ನೇ ತೊಗೊಂಡು ಯೂಸ್ ಮಾಡಿ ಅಂತ ನಾನು ಹೇಳೋಕ್ಕೋಗಲ್ಲ. ಈಗ ನ್ಯಾಚುರಲಾಗಿ ನಿಮಗೆ ಯಾವ್ಯಾವ ಪ್ರಾಡಕ್ಟ್ ಇಷ್ಟ ಆಗುತ್ತೆ ಅಥವಾ ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನೇ ಆದಷ್ಟು ಟ್ರೈ ಮಾಡಿ. ಅದು ಅಲ್ಲದೆ ಈ ಒಂದು ಫೇಸ್ ವಾಶಲ್ಲಿ ಕೇಸರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಏಕೆಂದರೆ ನಾನು ಅದನ್ನು ಯೂಸ್ ಮಾಡ್ತಾ ಇರೋದು. ನೋಡಿ, ನೀವೇ ನೋಡ್ತಾ ಇರ್ಬೋದು, ನಾನು ಯಾವುದೇ ಮೇಕಪ್ಪು ಯಾವುದೂ ಕೂಡ ಹಾಕಿಲ್ಲ, ಯಾವುದೋ ಒಂದು ಹಣೆಗೊಂದು ಸ್ಟಿಕ್ಕರ್ ಕೂಡ ಹಾಕಿಲ್ಲ. ಹಾಗೆ ನೀಟಾಗಿ ಫೇಸ್ನ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಕ್ಯಾರೆಟ್ ಕ್ರೀಮ್ನು ಕೂಡ ಅಪ್ಲೈ ಮಾಡ್ತೀನಿ. ಅಂದರೆ ನಾನು ಯಾವಾಗಲೂ ಕ್ಯಾರೆಟ್ ಕ್ರೀಮ್ನ ಅಪ್ಲೈ ಮಾಡುವಾಗ ಈ ಥರ ವಾಶ್ ಮಾಡ್ಕೊಂಡೇ ಅಪ್ಲೈ ಮಾಡೋದು. ನೀವು ಅಷ್ಟೇ ನಮ್ಮ ಹತ್ರ ಯಾರೆಲ್ಲ ತೊಗೊಂಡಿದ್ದೀರೋ ಅವರು ಕೂಡ ಅದೇ ಥರನೇ ಮಾಡಿ. ನೀಟಾಗಿ ಫೇಸ್ನ ಕ್ಲೀನ್ ಮಾಡಿಕೊಂಡು ನೀಟಾಗಿ ಅದನ್ನು, ಅಂದರೆ ಇವಾಗ ಅಲ್ಲಿ ಇಲ್ಲಿ ಹೋಗಿರ್ತೀರ, ಧೂಳೆಲ್ಲ ಕೂತಿರುತ್ತೆ, ಹಾಗೆ ಆಯಿಲ್ ಆಯಿಲ್ ಥರ ಫೇಸಲ್ಲೆಲ್ಲ ಇರುತ್ತಲ್ವ, ಅದೆಲ್ಲ ನೀಟಾಗಿ ತೊಳೆದು ಆಮೇಲೆ ಈ ಒಂದು ಕ್ರೀಮ್ನ ಅಪ್ಲೈ ಮಾಡಿ. ಹಾಗೆ ಕಣ್ಣು ಕೆಳಗಡೆ ಅಂತೂ ನನಗೆ ಯಾವಾಗ ತುಂಬಾ ಜಾಸ್ತಿ ಕಪ್ಪಾಗ್ಬಿಟ್ಟಿತ್ತು. ಇವಾಗ ನೀವೇ ನೋಡ್ತಾ ಇರ್ಬೋದು, ಅದು ಕಮ್ಮಿ ಆಗ್ತಾ ಬರ್ತಾಯಿದೆ. ಹಾಗೆ ಸ್ಕಿನ್ನು ಚೆನ್ನಾಗಿ ಗ್ಲೋಯಿಂಗ್ ಆಗಿರಬೇಕು ಅಂತಂದರೆ ನೀವು ಇದನ್ನು ಯೂಸ್ ಮಾಡಿ. ಆಲ್ರೆಡಿ ತುಂಬ ಜನಕ್ಕೆ ಒಳ್ಳೆ ರಿಸಲ್ಟೇ ಕೊಟ್ಟಿದೆ. ನಿಮಗೂ ಕೂಡ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಈ ರೀತಿ ನಿಮಗೆ ನ್ಯಾಚುರಲ್ ಆಗಿ ಗ್ಲೋ ಬರಬೇಕು ಅಂತ ಹೇಳಿದ್ರೆ ಈ ಒಂದು ಕ್ರೀಮ್ನ ನೀವು ಯೂಸ್ ಮಾಡ್ಬೋದು ಅಂತೇಳಿ ಈ ಒಂದು ಲಾಗಲ್ಲಿ ಫೇಸ್ ವಾಶ್ನು ಕೂಡ ತಿಳಿಸ್ಕೊಟ್ಟು ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಶಾಂಪು ಬೇಕು ಅನ್ನೋರು ಕೂಡ ಬುಕ್ ಮಾಡಿ ತೊಗೊಳ್ಳಿ. ಈ ರೀತಿ ನ್ಯಾಚುರಲ್ ಆಗಿ ನಿಮಗೆ ಗ್ಲೋ ಬರುತ್ತೆ ನೋಡಿ ಈ ಒಂದು ಕ್ರೀಮ್ನ ಅಪ್ಲೈ ಮಾಡಿದ್ಮೇಲೆ ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಅನ್ನೋರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.